Bengaluru ಲ್ಲಿ ಜನ ಆಯ್ತು, ಈಗ ಮಾಲೀಕರ ಸರದಿ. ಹೋಟೆಲ್, ಪಾರ್ಟಿ ಹಾಲ್ ಮಾಲೀಕರಿಗೆ ಸಿಕ್ಕಾಪಟ್ಟೆ mask ದಂಡ. 5,000ದಿಂದ 1 ಲಕ್ಷದ ತನಕ ಫೈನ್. ಕಲ್ಯಾಣ ಮಂಟಪ, ಚಿತ್ರಮಂದಿರಗಳ ಮಾಲೀಕರಿಗೂ ದಂಡ. ಅಂಗಡಿಗಳ ಮಾಲೀಕರಿಗೂ mask ದಂಡದ ಶಾಕ್. ಸಿಕ್ಕಾಪಟ್ಟೆ ವಸೂಲಿಗೆ ಇಳಿತ ಬಿಬಿಎಂಪಿ. ಪಕ್ಷ ಹಾಗೂ ಸರ್ಕಾರದ ನಡುವೆ ಸಮನ್ವಯತೆ ಇರಲಿ, ನೇಮಕಾತಿ ವೇಳೆ ಎಲ್ಲರ ಅಭಿಪ್ರಾಯ ಕೇಳಿ. ಬೆಳಗಾವಿ ಸಭೆಯಲ್ಲಿ ಸಿಎಂಗೆ ಅರುಣ್ ಸಿಂಗ್ ಕ್ಲಾಸ್ ಅಂತೆ. ನಾಳೆಯಿಂದ ಚಳಿಗಾಲದ ಅಧಿವೇಶನ. ಸರ್ಕಾರದ ವಿರುದ್ಧ ಹೋರಾಟಕ್ಕೆ ಕಾಂಗ್ರೆಸ್ ರಣತಂತ್ರ. ಇಂದು ಸಿದ್ದರಾಮಯ್ಯ ನೇತೃತ್ವದಲ್ಲಿ ಮಹತ್ವದ ಸಭೆ. ಸೈಕ್ಲೋನ್ ಎಫೆಕ್ಟ್ಗೆ Bengaluru ಲ್ಲಿ ಸಿಕ್ಕಾಪಟ್ಟೆ ಚಳಿ. ಇನ್ನು 4 ದಿನ ಚಳಿಯೋ ಚಳಿ. ವೃದ್ಧರು ಮಕ್ಕಳ ಬಗ್ಗೆ ಇರಲಿ ಎಚ್ಚರ.
1.